ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವು ಸುದ್ದಿಗಳು ಬಂದಿದ್ದಾವೆ, ಎಸ್ಪೆಷಲಿ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಸುದ್ದಿಗಳು ಕೂಡ ಬಂದಿದ್ದಾವೆ. ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನಾವು ನೋಡಿದ್ರೆ ಎಲೆಕ್ಷನ್ ಗೆ ಸಂಬಂಧಪಟ್ಟಂತ ಸುದ್ದಿ. ನಿಮಗೆ ಗೊತ್ತಿದೆ ಡೆಲ್ಲಿಯಲ್ಲಿ ಎಲೆಕ್ಷನ್ ಇದೆ ಅಂತ. ಬಟ್ ಯಾವಾಗ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಇವತ್ತು ಎಲೆಕ್ಷನ್ ಕಮಿಷನ್ ಆ ಡೇಟ್ಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ, ನೋಡಬಹುದು. ಡೆಲ್ಲಿಯಲ್ಲಿ ಒಂದೇ ಫೇಸ್ ಅಲ್ಲಿ ಎಲೆಕ್ಷನ್ ಅನ್ನ ಅನೌನ್ಸ್ ಮಾಡಿದೆ. ಫೆಬ್ರವರಿ 5ನೇ ತಾರೀಕು ಎಲೆಕ್ಷನ್ಸ್ ಇರುತ್ತೆ. ಹಾಗೆ ಫೆಬ್ರವರಿ 8ನೇ ತಾರೀಕು ರಿಸಲ್ಟ್ಸ್ ಇರುತ್ತೆ. ಫೆಬ್ರವರಿ ಕ್ಯಾಲೆಂಡರ್ ಅನ್ನು ನೋಡಿದರೆ ಫೆಬ್ರವರಿ 5ನೇ ತಾರೀಕು ಅಂದ್ರೆ ಬುಧವಾರ ಬರುತ್ತೆ. ಬುಧವಾರ ಎಲೆಕ್ಷನ್ ಇರುತ್ತೆ, ಶನಿವಾರ ರಿಸಲ್ಟ್ ಇರುತ್ತೆ 8ನೇ ತಾರೀಕು. ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡೋದು ಗುರುವಾರ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಕ್ಸಿಟ್ ಪೋಲ್ ನ ಕಾರಣಕ್ಕೆ. ಎಕ್ಸಿಟ್ ಪೋಲ್ಸ್ 5ನೇ ತಾರೀಕು ಎಲೆಕ್ಷನ್ ಆದ ನಂತರ ಈವ್ನಿಂಗ್ 7 ಗಂಟೆ ಮೇಲೆ ಅನೌನ್ಸ್ ಆಗುತ್ತೆ. ಅದರ ಇಂಪ್ಯಾಕ್ಟ್ ಗುರುವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಶನಿವಾರ ಯಾವ ರೀತಿಯ ರಿಸಲ್ಟ್ ಬರುತ್ತೆ ಅನ್ನೋದ್ರ ಮೇಲೆ ಸೋಮವಾರ ಅಂದ್ರೆ ಫೆಬ್ರವರಿ 10ನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮೂರು ಡೇಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಫೆಬ್ರವರಿ 6ನೇ ತಾರೀಕು, ಎರಡನೇದು ಫೆಬ್ರವರಿ 10ನೇ ತಾರೀಕು, ಹಾಗೆ ಫೆಬ್ರವರಿ 8ನೇ ತಾರೀಕು ರಿಸಲ್ಟ್ ಡೇಟ್. ಅವತ್ತಂತೂ ಮಾರ್ಕೆಟ್ ಕ್ಲೋಸ್ ಆಗಿರುತ್ತೆ. ಹಾಗೆ ವೋಟಿಂಗ್ ದಿನ ಏನಂತ ಇಂಪ್ಯಾಕ್ಟ್ ಇರೋದಿಲ್ಲ. ಬಟ್ ನೆಕ್ಸ್ಟ್ ಡೇ ಖಂಡಿತ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅಲ್ಲಿ ಯಾವ ಪಕ್ಷ ಗೆದ್ದು ಅಧಿಕಾರಕ್ಕೆ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಮೇಲೆ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಹಲವು ಸ್ಟೇಟ್ಗಳ ಎಲೆಕ್ಷನ್ ರಿಸಲ್ಟ್ ನ ನೋಡಿದ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಇನ್ ಕೇಸ್ ಸೆಂಟ್ರಲ್ ಅಲ್ಲಿ ರೂಲ್ ಮಾಡ್ತಿರುವಂತ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ. ಅವರು ಬರದೆ ಬೇರೆಯವರು ಬಂದಂತ ಸಂದರ್ಭದಲ್ಲಿ ಕೆಲವು ಸಲ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಷನ್ ಮಾಡಿದ್ದು ಇದೆ. ಯೂಶುವಲಿ ಏನಾಗುತ್ತೆ, ಯಾವುದೇ ಒಂದು ಸ್ಟೇಟ್ ಅಲ್ಲಿ ಸೆಂಟ್ರಲ್ ಅಲ್ಲಿ ಎರಡು ಕಡೆ ಒಂದೇ ಪಕ್ಷ ಆಡಳಿತದಲ್ಲಿದ್ರೆ ಆಗ ತಾಳಮೇಳ ಸರಿಯಾಗಿರುತ್ತೆ, ಡೆವಲಪ್ಮೆಂಟ್ಸ್ ವರ್ಕ್ಸ್ ಏನಿರುತ್ತೆ ಅದು ಫಾಸ್ಟ್ ಆಗಿ ನಡೆಯುವಂತ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ಅದೇನ್ ಹೇಳ್ತಾರಲ್ಲ, ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳಿತು ಅಂತ ಒಂದು ಆಡು ಭಾಷೆಯಲ್ಲಿ ಮಾತನ್ನ, ಆ ರೀತಿ ಆಗುತ್ತೆ. ಹಾಗಾಗಿ ಮಾರ್ಕೆಟ್ ಯಾವತ್ತು ಬಿಜೆಪಿ ಕಾಂಗ್ರೆಸ್ ಅನ್ನೋದಕ್ಕಿಂತ ಎಷ್ಟು ಫಾಸ್ಟ್ ಆಗಿ ಕೆಲಸ ಆಗುತ್ತೆ, ಎಷ್ಟು ಫಾಸ್ಟ್ ಆಗಿ ಡೆವಲಪ್ಮೆಂಟ್ಸ್ ಆಗುತ್ತೆ, ಇದನ್ನ ನೋಡುತ್ತೆ. ಈಗ ಸೆಂಟ್ರಲ್ ಅಲ್ಲಿ ಬಿಜೆಪಿ ನೇತೃತ್ವದ NDA ಸರ್ಕಾರ ಇದೆ. ಇನ್ ಕೇಸ್ ರಾಜ್ಯಗಳಲ್ಲಿ ಆ ಸರ್ಕಾರ ಬಂದ್ರೆ ಅದು ಮಾರ್ಕೆಟ್ಗೆ ಕೆಲವು ಸಲ ಪಾಸಿಟಿವ್ ಆಗಿ ಕೂಡ ಕಂಡು ಬರುತ್ತೆ. ಬಟ್ ಇದು ಒಂದು ಸಣ್ಣ ಸ್ಟೇಟ್ ಎಲೆಕ್ಷನ್, ಡೆಲ್ಲಿ ಸ್ಟೇಟ್ ಅನ್ನೋದಕ್ಕಿಂತ ಅದು ಕೇಂದ್ರಾಡಳಿತ ಪ್ರದೇಶ, ಬಟ್ ವಿಧಾನಸಭೆ ಇರುವಂತ ಕೇಂದ್ರಾಡಳಿತ ಪ್ರದೇಶ. ಹಾಗಾಗಿ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಮೇಲೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಆ 3 ದಿನ ಇಂಪಾರ್ಟೆಂಟ್ ಆಗಿರುತ್ತೆ ಮಾರ್ಕೆಟ್ಗೆ, ಅವುಗಳನ್ನ ಅಬ್ಸರ್ವ್ ಮಾಡಬಹುದು. ಫೆಬ್ರವರಿ 5ನೇ ತಾರೀಕು ವೋಟಿಂಗ್ ಇರುತ್ತೆ, 8ನೇ ತಾರೀಕು ರಿಸಲ್ಟ್ಸ್ ಇರುತ್ತೆ. ಬಟ್ ಮಾರ್ಕೆಟ್ ರಿಯಾಕ್ಷನ್ ರಿಸಲ್ಟ್ಗೆ 10ನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ ನಮಗೆ. ನಂತರ ಮಾರ್ಕೆಟ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಒಂದು ಸುದ್ದಿ ಅಂತಂದ್ರೆ ಅದು GDP. GDP ಬಗ್ಗೆ ಭಾನುವಾರದ ವಿಡಿಯೋದಲ್ಲಿ ನಾನು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಪ್ರಿಲಿಮಿನರಿ ಡೇಟಾ ರಿಲೀಸ್ ಆಗುತ್ತೆ ಮಂಗಳವಾರ, ಅದನ್ನ ಅಬ್ಸರ್ವ್ ಮಾಡಿ ಅಂತ. ಸೊ ಫೈನಲಿ ಪ್ರಿಲಿಮಿನರಿ ಡೇಟಾ ಬಂದಿದೆ. ಜೊತೆಗೆ ಮಾರ್ಕೆಟ್ ಬಗ್ಗೆ, ಎಸ್ಪೆಷಲಿ GDP growth ಬಗ್ಗೆ ಸರ್ಕಾರ ಎಸ್ಟಿಮೇಷನ್ಸ್ ಅನ್ನು ಕೂಡ ರಿವೀಲ್ ಮಾಡಿದೆ. ನೋಡೋದಾದ್ರೆ, India's GDP may grow at 4-year low at 6.4% in FY25, government first advance estimates. ಈ ವರ್ಷದ ಪೂರ್ತಿ ಎಸ್ಟಿಮೇಷನ್ಸ್ 6.4% ಇರ್ಬೋದು ಅನ್ನೋದನ್ನ ಈಗ ಸರ್ಕಾರ ಮಾಡ್ತಾ, ಅಂದ್ರೆ ಬಿಲೋ 7% ಬರುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಆಫ್ಟರ್ 4 ಇಯರ್ಸ್. ಯಾಕೆ ಡೌನ್ ಆಗಿದೆ ಅನ್ನೋದಕ್ಕೆ ಕಾರಣಗಳಂತೂ ನಿಮಗೆ ಗೊತ್ತಿದೆ. ಎಲೆಕ್ಷನ್ ಇಯರ್, ಹಾಗಾಗಿ ಸರ್ಕಾರ ಕ್ಯಾಪೆಕ್ಸ್ ಅನ್ನ ಮಾಡಿಲ್ಲ, ಪ್ರೈವೇಟ್ ಕ್ಯಾಪೆಕ್ಸ್ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆದಿಲ್ಲ. ಇದೆಲ್ಲವೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ನೋಡಬಹುದು, "Pulled down by likely decline in manufacturing and investment growth, according to preliminary data released on January 7." Last year 8.2% ಕಂಡು ಬಂದಿತ್ತು. ಈಗ ಅದು 6.4%, ಅಂದ್ರೆ ಬಿಲೋ 7% ಕಂಡು ಬರುವಂತ ಚಾನ್ಸಸ್ ಇದೆ ಅನ್ನುವಂತ ಎಸ್ಟಿಮೇಟ್ಸ್ ಅನ್ನ ಸ್ವತಃ ಸರ್ಕಾರ ಮಾಡಿರುವಂತದ್ದು. ಇದು ಬೇರೆ ಯಾರೋ ಮಾಡಿರುವಂತದ್ದಲ್ಲ, ಗವರ್ನಮೆಂಟ್. ಖಂಡಿತ 6% ಗ್ರೋತ್ ಏನಿದೆ, ಇದು ಕೂಡ ಒಳ್ಳೆ ಗ್ರೋತ್. ಯಾಕಂದ್ರೆ ಬೇರೆ ದೇಶಗಳು 2%, 1% ಗ್ರೋತ್ ಅನ್ನ ನೋಡ್ತಿರುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೆಲವು ದೇಶಗಳು ನೆಗೆಟಿವ್ ಗ್ರೋತ್ ಅನ್ನ ಕೊಡ್ತಿರುವಂತಹ ಸಂದರ್ಭದಲ್ಲಿ ನಾವು ಅಬೌವ್ 6% ಅಂದ್ರೆ ಖಂಡಿತ ಒಳ್ಳೆ ಗ್ರೋತೆ. ಆದ್ರೆ ನಾವೀಗಾಗಲೇ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡ್ಬಿಟ್ಟಿದ್ವಿ ಭರ್ಜರಿ ಡೆವಲಪ್ಮೆಂಟ್ ನ ಮೂಲಕ. ನೀವು ಇಲ್ಲಿ ನೋಡಬಹುದು, 2022ರಲ್ಲಿ 9.7%, 2023 7%, ಅನಂತರ 8.2%. ಈ ರೀತಿ ಭರ್ಜರಿ ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿದ ನಂತರ ಸ್ವಲ್ಪ ಕಡಿಮೆ ಕಂಡು ಬರುತ್ತೆ ಅಂದ್ರೆ ಅದು ಅಬ್ವಿಯಸ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ತರುತ್ತೆ ಶಾರ್ಟ್ ಟರ್ಮ್. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಮಾರ್ಕೆಟ್ ಕೂಡ ಈಗಾಗಲೇ ಈ ರೀತಿಯ ಎಸ್ಟಿಮೇಟ್ ಮಾಡಿದೆ. ಅದ್ರಲ್ಲೇನು ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಏನಿಲ್ಲ, 6.4% ಎಕ್ಸ್ಪೆಕ್ಟೆಡ್. ಸ್ಟಿಲ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಇದು ಟೆಕ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. "Microsoft invest $3 billion in cloud and AI in India, Satya Nadella." Microsoft ಭಾರತದಲ್ಲಿ $3 ಬಿಲಿಯನ್ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕ್ಲೌಡ್ ಅಂಡ್ AI ಗೆ ಸಂಬಂಧಪಟ್ಟಂತೆ. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಖಂಡಿತ ಸಾಕಷ್ಟು ಬೆನಿಫಿಟ್ಸ್ ನಮ್ಮ ದೇಶಕ್ಕೂ ಕೂಡ ಇದ್ದೇ ಇರುತ್ತೆ. ನೋಡಬಹುದು ಈ ಇನ್ವೆಸ್ಟ್ಮೆಂಟ್ ಎಲ್ಲೆಲ್ಲಿ ಮಾಡ್ತಾರೆ ಅಂತ. "Will include setting up new data centers in the country." ಯಾವ ಸೆಕ್ಟರ್ಗೆ ಇದು ಪಾಸಿಟಿವ್ ನ್ಯೂಸ್, ಅದನ್ನ ನೋಡಬಹುದು ಇಲ್ಲಿ. ಡೇಟಾ ಸೆಂಟರ್ಸ್ ಸೆಟ್ಟಿಂಗ್ ಅಪ್ ಮಾಡ್ತಾರೆ. ಖಂಡಿತ ಡೇಟಾ ಸೆಂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇದು ಬೆನಿಫಿಟ್ ಅನ್ನ ತಂದು ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. The company currently has three data center regions in India, with fourth region expected to go live in 2026. ಈಗಾಗಲೇ ಮೂರು ಇದೆ, ನಾಲ್ಕನೇ ರೀಜನ್ ಅನ್ನ ಸ್ಥಾಪನೆ ಮಾಡಬಹುದು ಬೈ 2026 ಅನ್ನುವಂತ ಅನೌನ್ಸ್ಮೆಂಟ್ ಆಗಿದೆ ಇದು. ಹಾಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನೋಡಬಹುದು, "Commitment to AI skilling in the country with plans to train 10 million people in AI skills over next 5 years. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. 10 ಮಿಲಿಯನ್ ಅಂತಂದ್ರೆ ಅಲ್ಲಿಗೆ 1 ಕೋಟಿ, 1 ಕೋಟಿ ಜನರಿಗೆ AI skills development ಮಾಡೋ ಅಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿ ಒಂದೊಳ್ಳೆ ನ್ಯೂಸ್ ಇವತ್ತು ಬಂದಿದೆ ಎಐ ಗೆ ಸಂಬಂಧಪಟ್ಟಂತೆ ನೋಡಬಹುದು. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಅದು ಚೀನಾದಿಂದ ಬರ್ತಿರುವಂತ ಸುದ್ದಿ. China's winter surge of flu like HMPV cases puts nation on edge. ಈ HMPV news ಏನಿದೆ, ಚೀನಾದಿಂದ ಜಾಸ್ತಿ ಇಂಪ್ಯಾಕ್ಟ್ಫುಲ್ ನ್ಯೂಸ್ ಬರ್ತಿದೆ ಅಂತ ಹೇಳ್ಬೋದು. ಇವುಗಳನ್ನ ನೋಡಿದ್ರೆ ಅಲ್ಲಿ ವಿಂಟರ್ ಸರ್ಜ್ ಆಫ್ ಫ್ಲೂ ಹಾಗೆ ಈಗಾಗಲೇ ಚೀನಾದ ಸರ್ಕಾರ ಇದರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. ಬಟ್ ಅವರು ಕೊಟ್ಟಿರುವಂತಹ ಕ್ಲಾರಿಫಿಕೇಶನ್ ಅನ್ನ ಜನ ನಂಬಕ್ ರೆಡಿ ಇಲ್ಲ. ಯಾಕಂದ್ರೆ 2020ರಲ್ಲಿ ಅವರೆಲ್ರಿಗೂ ನಂಬಿಕೆಗೆ ಅರ್ಹರಲ್ಲ ಇವರು ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ಟಿದ್ರು. ಹಾಗಾಗಿ ಈಗಲೂ ಕೂಡ ಇದನ್ನ ಡೌಟ್ಫುಲ್ ಆಗಿ ನೋಡ್ತಿದ್ದಾರೆ. ಬಹುಶಃ ಈ ನ್ಯೂಸ್ ಬಗ್ಗೆ ನಮ್ಗೆ ಕ್ಲಾರಿಟಿ ಸಿಗ್ಬೇಕು ಅಂತಂದ್ರೆ ಇನ್ನು 15-20 ಡೇಸ್ ಹೋಗ್ಬೇಕೇನೋ. ಆಗ ಬಹುಶಃ ಸ್ವಲ್ಪ ಕೋಲ್ಡ್ ಕೂಡ ಕಡಿಮೆ ಆದ್ರೆ ಅಂತ ಸಂದರ್ಭದಲ್ಲಿ ಈ ಕೇಸಸ್ ಕೂಡ ಕಡಿಮೆ ಆಗ್ಬೋದು. ಅಲ್ಲಿವರೆಗೂ ನಾವು ಸ್ವಲ್ಪ ಕನ್ಸರ್ನಿಂಗ್ ಆಗಿ ಇರಬೇಕಾಗುತ್ತೆ. ಹಾಗಂತ ಪಾನಿಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಮ್ಮ ಸರ್ಕಾರ ಹೇಳ್ತಿರೋದು ಅಷ್ಟೇ, ಡಾಕ್ಟರ್ಸ್ ಹೇಳ್ತಿರೋದು ಅಷ್ಟೇ, ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ ಅಂತ. ಬಟ್ ನಾವು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಇಂತ ಸಂದರ್ಭದಲ್ಲಿ ಅಷ್ಟೇ. ಸುಮ್ಮನೆ ಫೇಕ್ ನ್ಯೂಸ್ ಗಳನ್ನ ನಂಬಿ ಶೇರ್ ಮಾಡೋ ಬದಲಿಗೆ ಸ್ವಲ್ಪ ಕೇರ್ಫುಲ್ ಆಗಿ ಇರೋದು ಬೆಟರ್ ಆಗಿರುತ್ತೆ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ರೂಪಿ ಬಗ್ಗೆ ಈಗಾಗಲೇ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ರೂಪಿ ಡಾಲರ್ ಎದುರುಗಡೆ ವೀಕ್ ಆಗ್ತಾನೆ ಹೋಗ್ತಾ ಇದೆ. ಈಗ 86 ರೇಂಜ್ಗೂ ಕೂಡ ಬರ್ತಾ ಇದೆ. RBIಗೆ ಹೊಸ ಗವರ್ನರ್ ಕೂಡ ಬಂದಿದ್ದಾರೆ. ಅವ್ರಿಗೆ welcome ತುಂಬಾನೇ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು ರುಪಿ ಕಡೆಯಿಂದ. ನೋಡಬಹುದು, "Weakening rupee may have RBI struggling check high prices." ಈಗಾಗಲೇ ನಾವು ಸಾಕಷ್ಟು ಇನ್ಫ್ಲೇಷನ್ ಕಾರಣಕ್ಕೆ ಸ್ಟ್ರಗಲ್ ಮಾಡ್ತಾ ಇದೀವಿ ಗ್ರೋತ್ ವಿಚಾರದಲ್ಲಿ. ಇಂತಹ ಸಂದರ್ಭದಲ್ಲಿ ರುಪಿ ವೀಕ್ ಆಗ್ತಾನೆ ಹೋಗ್ತಾ ಇರೋದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತೂ ಅಲ್ವೇ ಅಲ್ಲ. ಇದ್ರ ಕಡೆ ಗಮನ ಕೊಡ್ಬೇಕಾಗತ್ತೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ FIIs ಕೂಡ ಕಂಟಿನ್ಯೂಸ್ ಸೆಲ್ಲಿಂಗ್ ಮಾಡ್ತಿರೋದು ಕೂಡ ಈ ರುಪಿ ವೀಕ್ನೆಸ್ ಗೆ ಕಾರಣ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ FIIs ಇಂದ ಭರ್ಜರಿ ಔಟ್ ಫ್ಲೋ ಹೋಗ್ತಿರೋದು, ಅವರು ಡಾಲರ್ ಅನ್ನ ಬೈ ಮಾಡ್ತಾರೆ. ಹಾಗಾಗಿ ಡಾಲರ್ಗೆ ಬೇಡಿಕೆ ಜಾಸ್ತಿ ಆದ್ರೆ ರುಪಿ ವೀಕ್ ಆಗುತ್ತೆ, ಡಾಲರ್ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಟ್ರಂಪ್ ಇಂಪ್ಯಾಕ್ಟ್ ಕೂಡ ಡಾಲರ್ನ ಮೇಲೆ ತುಂಬಾ ಚೆನ್ನಾಗಾಗಿದೆ. ಅದು ಭರ್ಜರಿ ವೀಕ್ನೆಸ್ ಅನ್ನ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು ರುಪೀಸ್ ಅಲ್ಲಿ. ನೋಡೋಣ RBI ಯಾವೆಲ್ಲ ಸ್ಟೆಪ್ಸ್ ಅನ್ನ ತಗೊಳುತ್ತೆ ಮುಂದಿನ ದಿನಗಳಲ್ಲಿ ಅಂತ. ನೆಕ್ಸ್ಟ್ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. "India's defence spending up 50% since 2020." 2020 ಹೋಲಿಸಿದ್ರೆ ಡಿಫೆನ್ಸ್ ಬಜೆಟ್ ಅಥವಾ ಡಿಫೆನ್ಸ್ ಸ್ಪೆಂಡಿಂಗ್ 50% ಅಪ್ ಆಗಿದೆ ಅನ್ನೋ ಅಂತ ಅಪ್ಡೇಟ್ ಅಥವಾ ರಿಪೋರ್ಟ್ ಇವತ್ತು ಬಂದಿದೆ. 2014 ಇಂದ 2020 ವರೆಗೂ ನೋಡಬಹುದು. 2014-15 to 19-20 just 6% up ಆಗಿದೆ ಕ್ಯಾಪೆಕ್ಸ್. ಹಾಗೆ 19-20 to 24-25 9.1% ಆಗಿದೆ. ಅದನ್ನ ಇಲ್ಲಿ ನೋಡಬಹುದು ಯಾವ ರೀತಿ ಇದೆ ಅಂತ. ನೀವು ಇಲ್ಲಿ ನೋಡಬಹುದು, "Defence capex spending doubled in 11 years the Modi government has been in power. This rise has contributed to a significant change how defence spending is done." ತುಂಬಾ ಒಳ್ಳೆ ಕ್ಯಾಪೆಕ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನೋಡಬಹುದು, "Government is likely to have spent 1.72 lakh crore on defence capex in 24-25, 9.4% increase from 1.57 lakh crore in the previous year." ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 9.4% ಜಾಸ್ತಿ ಆಗಿದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಈ ರಿಪೋರ್ಟ್ ಅಲ್ಲಿ. ನಮ್ಮ ದೇಶ ಒಂದು ಸ್ಟ್ರಾಂಗ್ ಕಂಟ್ರಿ ಆಗ್ಬೇಕು ಅಂತಂದ್ರೆ ಖಂಡಿತ ನಾವು ಡಿಫೆನ್ಸ್ ಅಲ್ಲಿ ಮುಂದಕ್ಕೆ ಬರಲೇಬೇಕಾಗುತ್ತೆ. ಅದಕ್ಕೆ ತಕ್ಕಂತೆ ಸ್ಪೆಂಡಿಂಗ್ ಅನ್ನ ಮಾಡ್ತಿದ್ರೆ ಈಗ ಮಾಡ್ತಿರೋದಕ್ಕಿಂತ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಇನ್ನು ವೋಡಾಫೋನ್ ಐಡಿಯಾ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Vodafone Idea Preparing for phased roll out of 5G, says CEO Akshaya Mundra. Company Ericsson, Nokia ಹಾಗೂ ಸ್ಯಾಮ್ಸಂಗ್ ಜೊತೆ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಳ್ತಾ ಇದೆ 5G roll out ಗೆ ಸಂಬಂಧಪಟ್ಟಂತೆ. 3 ಇಯರ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮುಂದಿನ 3 ವರ್ಷಗಳಲ್ಲಿ. ಈ ಒಂದು ಅನೌನ್ಸ್ಮೆಂಟ್ ಕಂಪನಿಯಿಂದ ಬಂದಿದೆ ಇವತ್ತು. But company first of all ಇರುವಂತ ಕಸ್ಟಮರ್ಸ್ ನ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಅನ್ನ ತರಬಹುದು. ಕಂಟಿನ್ಯೂಸ್ಲಿ ಕಸ್ಟಮರ್ಸ್ ಬೇರೆ ಕಡೆ ಹೋಗ್ತಾನೆ ಇದ್ರೆ, ಕಸ್ಟಮರ್ಸ್ ಅನ್ನ ಲಾಸ್ ಮಾಡ್ಕೊಳ್ತಾನೆ ಇದೆ. ಹೀಗೆ ಆದ್ರೆ ಕಷ್ಟ ಆಗುತ್ತೆ ಕಂಪನಿ. ನೋಡೋಣ ಎಷ್ಟು ಮಟ್ಟಿಗೆ ಅದು ರಿವೈವಲ್ ಮಾಡ್ಕೊಳ್ಳುತ್ತೆ ಅಂತ. ಸರಿ ಗೆಳೆಯರೆ, ಇವತ್ತಿನ 7 ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.